ಡಿಸೆಂಬರ್ ಇಪ್ಪತ್ತೊಂದು ಬೆಂಗಳೂರಿನಲ್ಲಿ ಪರ್ಯಾಯ ರಾಜಕಾರಣಕ್ಕಾಗಿ ಸಿಪಿಐಎಂ ಜನಧನಿ ರ್ಯಾಲಿ ಡಿಸೆಂಬರ್ ಒಂದರಿಂದ ಡಿಸೆಂಬರ್ ಹದಿನೈದರವರೆಗೆ ರಾಜ್ಯದಾದ್ಯಂತ ಮನೆ ಮನೆ ಭೇಟಿ ಅಭಿಯಾನವನ್ನ ಇದೇ ಡಿಸೆಂಬರ್ ಇಪ್ಪತ್ತೊಂದರಂದು ಬೆಂಗಳೂರಿನಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ರಾಜ್ಯ ಸಮಿತಿಯ ಪರ್ಯಾಯ ರಾಜಕಾರಣಕ್ಕಾಗಿ ಜನಧನಿ ರ್ಯಾಲಿ ಎನ್ನುವ ಬೃಹತ್ ಜನಾಂದೋಲನ ಹಮ್ಮಿಕೊಂಡಿದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಮೂವತ್ತು ಸಾವಿರಕ್ಕೂ ಅಧಿಕ ಮಧ್ಯಮ ಹಾಗೂ ಬಡ ರೈತರು, ಬುಗರ್ ಹುಕುಂ ಸಾಗುವಳಿದಾರರು, ಭೂಸ್ವಾಧೀನ ವಿರೋಧಿ ಹೋರಾಟ ನಿರತ ಸಂತ್ರಸ್ತರು, ರೈತರು, ಸಂಘಟಿತ ಅಸಂಘಟಿತ ವಲಯದ ಕಾರ್ಮಿಕರು, ವಿವಿಧ ಸರ್ಕಾರಿ ವಲಯದ ಯೋಜನಾ ಕಾರ್ಮಿಕರು, ಖಾಸಗಿ ಸರ್ಕಾರಿ ವಲಯಗಳ ಗುತ್ತಿಗೆ ನೌಕರರು, ಗ್ರಾಮೀಣ ವಲಯದ ಉದ್ಯೋಗ ಖಾತ್ರಿ ಹಾಗೂ ಕೃಷಿ ಕೂಲಿಕಾರರು, ಮಹಿಳೆಯರು, ವಿದ್ಯಾರ್ಥಿಯರು, ಯುವಜನರು ಭಾಗವಹಿಸಲಿದ್ದಾರೆ.
ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತೊಂದು ಬೆಂಗಳೂರಿನೊಳಗ ಪರ್ಯಾಯ ರಾಜಕಾರಣಕ್ಕಾಗಿ ಜನದನಿ ರ್ಯಾಲಿ ಮಾಡ್ಲತ್ತೀವಿ. ಪರ್ಯಾಯ ರಾಜಕಾರಣಕ್ಕಾಗಿ ಜನದನಿ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶವೂ ನಡೀತದ. ಈ ಸಮಾವೇಶದ ಒಳಗ ಜಿಲ್ಲೆಯ ರಾಜ್ಯದಾದ್ಯಂತ ಎಲ್ಲ ಕಡೆಯಿಂದ ನಮ್ಮ ದುಡಿಯುವ ವರ್ಗದ ಜನ ಮತ್ತು ಪರ್ಯಾಯ ರಾಜಕಾರಣದ ಅಪೇಕ್ಷಿತರು ಎಲ್ಲರೂ ಅದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಭಾಗವಹಿಸ್ತಾರ. ಸರಿಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸುವ ನಿರೀಕ್ಷೆ ನಮಗೆ ಅದ. ಈ ರ್ಯಾಲಿಗೆ ಕಲಬುರಗಿ ಜಿಲ್ಲೆಯಿಂದ ಎರಡೂವರೆ ಸಾವಿರದಷ್ಟು ಜನತೆ ಭಾಗವಹಿಸ್ತಾರೆ. ಈಗಾಗಲೇ ಡಿಸೆಂಬರ್ ಏಳನೇ ತಾರೀಕಿನಿಂದ ದೇಶದಾದ್ಯಂತ ಈ ಅಭಿಯಾನ ಆರಂಭ ಆಗಿದೆ. ಈ ಸರ್ತಿ ಸಿ ಪಿ ಐ ಎಂ ಪಕ್ಷದ ರಾಜ್ಯದಾದ್ಯಂತ ಅಭಿಯಾನ ನಾವು ಅದು ಆಕ್ಚುಲಿ ನಮ್ಮದೇ ಸಂಸ್ಕೃತಿ, ಬಹಳ ಮೊದಲು ಈ ಕೆಲಸ ಮಾಡ್ತಿದ್ದೆವು, ಈಗ ಅದನ್ನ ತೀವ್ರಗೊಳಿಸಿದೆವು. ಏನಂದ್ರ ಸಿ ಪಿ ಐ ಎಂ ಪಕ್ಷದ ಪ್ರತಿ ಸದಸ್ಯರು ಮನೆ ಮನೆಗೆ ಭೇಟಿ ಕೊಡಬೇಕು ಕರಪತ್ರದೊಂದಿಗೆ ಮತ್ತು ಜನರ ಸಮಸ್ಯೆಗಳು ಏನು ಅಂತ ಕೇಳಲಿಕ್ಕ ಪ್ರತಿ ಸಾರಿ ನಾವು ಹೇಳೋದಲ್ಲ, ನಾವು ಬರೀ ಗ್ರಹಿಸೋದಲ್ಲ, ವಾಸ್ತವ ಏನು ಅಂತ ಅನ್ನೋದನ್ನ ನಾವು ಅಧ್ಯಯನ ಮಾಡಬೇಕು. ಪರ್ ಸಾಮಾಜಿಕ ಪರಿಸ್ಥಿತಿಯನ್ನ ನಿರ್ದಿಷ್ಟವಾಗಿ ಅಧ್ಯಯನ ಮಾಡಿ ನಿರ್ದಿಷ್ಟವಾಗಿ ಆ ಸಮಸ್ಯೆಗಳ ಪರಿಹಾರಕ್ಕ ನಾವು ಕಾರ್ಯಯೋಜನೆ ಮತ್ತು ಹೋರಾಟ ರೂಪಿಸಬೇಕು ಅಂತನ್ನೋದು ಸಿ ಪಿ ಐ ಎಂ ಪಕ್ಷದ ಧೋರಣೆ. ಆ ಹಿನ್ನೆಲೆ ಒಳಗ ಈ ಬಾರಿ ರಾಜ್ಯದಾದ್ಯಂತ ನಾವು ಮನೆ ಮನೆಗೆ ಸಿ ಪಿ ಐ ಎಂ ಜನಾಂದೋಲನ ಅಂತ ಕರೆ ಕೊಟ್ಟಿದ್ದೆವು. ಹಂಗೆ ಕಲಬುರಗಿ ಜಿಲ್ಲೆ ಒಳಗೂ ಸಹಿತ ಡಿಸ್ ನವೆಂಬರ್ ಏಳನೇ ತಾರೀಕಿನಿಂದ ನಮ್ಮ ಅಭಿಯಾನ ಆರಂಭ ಆಗಿದೆ. ಒಂದು ಕಡೆಗೆ ನಾವು ಬೀದಿ ಒಳಗ ಕರಪತ್ರಗಳನ್ನ ಹಂಚಿ ಅಂಗಡಿ ಅಂಗಡಿಗೆ ಹೋಗಿ ಎಲ್ಲ ಕಡೆಗೂ ಏನು ಸಮಸ್ಯೆಗಳದ ಜನರದು ಅಂತ ತಿಳ್ಕೊಳ್ಳೋದು ಮತ್ತು ನಾವು ಇಂತಿಂಥದ್ದನ್ನ ಗ್ರಹಿಸಿದೆವು, ಇಂತಿಂಥ ಸಮಸ್ಯೆಗಳವ ಅಂತ ನಮ್ಮ ಪಕ್ಷ ಈ ಕರಪತ್ರದಲ್ಲಿ ಹಾಕ್ಯದ. ಇದನ್ನ ಏನಾದ್ರೂ ಬಿಟ್ಟಿದ್ರ ಅಥವಾ ನಾವು ಇನ್ನೂ ಏನಾದ್ರೂ ಸೇರಿಸ್ಬೇಕಾಗಿದ್ರ, ನೀವು ಸೇರಿಸ್ಬೇಕಾಗಿದ್ರ, ನೀವು ಹೇಳ್ರಿ ಇದನ್ನ, ಇಂಥ ಒಂದು ಹೋರಾಟ ನಾವು ನಡೆಸ್ಲತ್ತೀವಿ ಅಂತ ಜನತೆ ಮಧ್ಯದಲ್ಲಿ ನಾವು ಹೋಗಿದ್ದೆವು. ಆ ಬೀದಿ ಬದಿ ಅಭಿಯಾನ ಮಾಡೀವಿ ಮತ್ತು ಏರಿಯಾಗಳಲ್ಲಿ ಮನೆ ಮನೆಗೆ ಅಭಿಯಾನ ಮಾಡಿವಿ.
Bureau report, S S V news, Kalaburagi.